ಎಲ್ಲರಿಗೂ ನಮಸ್ಕಾರ. kannada ಭಾಷೆಯು ಕರುನಾಡಿನ ತುಂಬ ಕನ್ನಡಿಯೊಳಗಿನ ನಮ್ಮ ಬಿಂಬದಂತೆ ಎಂಬ ಈ kannada ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. kannada ಭಾಷೆಯು ಕರುನಾಡಿನ ತುಂಬ, kannada ಭಾಷೆಯು ಕರುನಾಡಿನ ತುಂಬ, ಕನ್ನಡಿಯೊಳಗಿನ ನಮ್ಮ ಬಿಂಬದಂತೆ, ಕನ್ನಡಿಯೊಳಗಿನ ನಮ್ಮ ಬಿಂಬದಂತೆ. ನಿತ್ಯವೂ ಬೆಳಗಲಿ kannada ಭಾಷೆಯು, ನಿತ್ಯವೂ ಹೊಳೆಯಲಿ kannada ಭಾಷೆಯು. ನಿತ್ಯವೂ ಬೆಳಗಲಿ kannada ಭಾಷೆಯು, ನಿತ್ಯವೂ ಹೊಳೆಯಲಿ ಈ kannada ಭಾಷೆಯು. ನಿತ್ಯವೂ ಹರಳಲಿ ಈ kannada ಭಾಷೆಯು, ಪ್ರತಿ ಮನ ಮನದಲ್ಲೂ ಪ್ರತಿ ಮನೆ ಮನೆಯಲ್ಲೂ. ನಿತ್ಯವೂ ಹರಳಲಿ ಈ kannada ಭಾಷೆಯು, ಪ್ರತಿ ಮನ ಮನದಲ್ಲೂ ಪ್ರತಿ ಮನೆ ಮನೆಯಲ್ಲೂ. ನಿತ್ಯವೂ ಹರಳಲಿ kannada ಭಾಷೆಯು, ಪ್ರತಿ ಮನ ಮನದಲ್ಲೂ ಪ್ರತಿ ಮನೆ ಮನೆಯಲ್ಲೂ. kannada ಭಾಷೆಯು ಕರುನಾಡಿನ ತುಂಬ ಕನ್ನಡಿಯೊಳಗಿನ ನಮ್ಮ ಬಿಂಬದಂತೆ. ಪರಿಮಳ ಸೂಸುವ ಹೂವಿನ ರೀತಿ ಪ್ರತಿ ಮನುಷನ ನುಡಿಯಾಗಲಿ kannada ಭಾಷೆಯು. ಪರಿಮಳ ಸೂಸುವ ಹೂವಿನ ರೀತಿ ಪ್ರತಿ ಮನುಷನ ನುಡಿಯಾಗಲಿ kannada ಭಾಷೆಯು. ಪ್ರತಿ ಮೊಗದಲ್ಲಿನ ನಗುವಿನ ರೀತಿ ನಿತ್ಯವೂ ನಗುವಿನ ಅಲೆಯಲಿ ತೇಲಲಿ ಈ kannada ಭಾಷೆಯು. ಪ್ರತಿ ಮೊಗದಲ್ಲಿನ ನಗುವಿನ ರೀತಿಯು ನಿತ್ಯವೂ ನಗುವಿನ ಅಲೆಯಲಿ ತೇಲಲಿ ಈ kannada ಭಾಷೆಯು. ಹರಿಯುವ ನದಿಯ ಕಲರವದಂತೆ ಎಲ್ಲರ ಹೃದಯದಿ ನಿತ್ಯವೂ ನಲಿಯಲಿ ಈ kannada ಭಾಷೆಯು. ಹರಿಯುವ ನದಿಯ ಕಲರವದಂತೆ ಎಲ್ಲರ ಹೃದಯದಿ ನಿತ್ಯವೂ ನಲಿಯಲಿ ಈ kannada ಭಾಷೆಯು. ನಿತ್ಯವೂ ನಲಿಯಲಿ ಈ kannada ಭಾಷೆಯು. ಕೋಗಿಲೆ ಕಂಠದ ನಾದದ ರೀತಿ ಕೋಗಿಲೆ ಕಂಠದ ನಾದದ ರೀತಿ, ಕೇಳಲು ಇಂಪು ಆಡಲು ಕಂಪು, ನಿತ್ಯವೂ ಮೊಳಗಲಿ ಈ kannada ಭಾಷೆಯು. ಕೇಳಲು ಇಂಪು ಆಡಲು ಕಂಪು, ನಿತ್ಯವೂ ಮೊಳಗಲಿ ಈ kannada ಭಾಷೆಯು. ಹರಗಿಳಿ ಹಾಡಲಿ ನಿತ್ಯದ ಮಾತಲಿ, ಹರಗಿಳಿ ಆಡಲಿ ನಿತ್ಯದ ಮಾತಲಿ, ಅನುದಿನ ಅರಳಿದ ಹೂವಿನ ರೀತಿ ಈ kannada ಭಾಷೆಯು. ಅನುದಿನ ಅರಳಿದ ಹೂವಿನ ರೀತಿ ಈ kannada ಭಾಷೆಯು. kannada ಭಾಷೆಯು ಕರುನಾಡಿನ ತುಂಬ ಕನ್ನಡಿಯೊಳಗಿನ ನಮ್ಮ ಬಿಂಬದಂತೆ, ಕನ್ನಡಿಯೊಳಗಿನ ನಮ್ಮ ಬಿಂಬದಂತೆ. ನಾನಾ ಕವಿಗಳು ನಾನಾ ಪದಗಳ ಜೋಡಿಸಿ ಬರೆದ ಹಾಡಿ ಹೊಗಳಿದ ಈ kannada ಭಾಷೆಯು. ನಾನಾ ಕವಿಗಳು ನಾನಾ ಪದಗಳ ಜೋಡಿಸಿ ಬರೆದ ಹಾಡಿ ಹೊಗಳಿದ ಈ kannada ಭಾಷೆಯು. ಕಲಿಯಲು ಮೈಮನ ಅರಳುವ kannada, ಕಲಿಯಲು ಮೈಮನ ಅರಳುವ kannada, ಕಲಿಸಲು ಕವಿವಾಣಿಯ kannada ಭಾಷೆಯು, ಕಲಿಸಲು ಕವಿವಾಣಿಯ kannada ಭಾಷೆಯು. ಬರೆಯಲು ಬಗೆ ಬಗೆ ಪದಗಳು ಜೋಡಿಸಿ ಬರುವ ಈ kannada ಭಾಷೆಯು, ಬರೆಯಲು ಬಗೆ ಬಗೆ ಪದಗಳು ಜೋಡಿಸಿ ಬರುವ ಈ kannada ಭಾಷೆಯು. ಓದಲು ಒಲವಿನ kannada ಭಾಷೆಯು, ಓದಲು ಒಲವಿನ kannada ಭಾಷೆಯು, ಹಾಡಲು ರಸಮಯ ಈ kannada ಭಾಷೆಯು, ಹಾಡಲು ರಸಮಯ ಈ kannada ಭಾಷೆಯು. ಕಲಿಯಿರಿ, ಕಲಿಸಿರಿ, ಬರೆಯಿರಿ, ಓದಿರಿ, ಹಾಡಿರಿ, ಹರುಷದಿ ಮೆರೆಸಿರಿ ಈ kannada ಭಾಷೆಯ. ಕಲಿಯಿರಿ, ಕಲಿಸಿರಿ, ಬರೆಯಿರಿ, ಓದಿರಿ, ಹಾಡಿರಿ, ಹರುಷದಿ ಮೆರೆಸಿರಿ ಈ kannada ಭಾಷೆಯ. ಬಾನೆತ್ತರಕ್ಕೆ ನಾನಾ ತುದಿಯಲಿ, ಬಾನೆತ್ತರಕ್ಕೆ ನಾನಾ ತುದಿಯಲಿ, ಹಾರಿಸಿ ನಲಿಯಲಿ ಈ kannada ಭಾಷೆಯು, ಹಾರಿಸಿ ನಲಿಯಲಿ ಈ kannada ಭಾಷೆಯು. ಬಾನೆತ್ತರಕ್ಕೆ ನಾನಾ ತುದಿಯಲಿ, ಹಾರಿಸಿ ನಲಿಸಿರಿ ಈ kannada ಭಾಷೆಯ, ಹಾರಿಸಿ ನಲಿಯಿರಿ ಈ kannada ಭಾಷೆಯ, ಹಾರಿಸಿ ನಲಿಯಿರಿ ಈ kannada ಭಾಷೆಯ.